ಸಿದ್ದಿ ಸಮುದಾಯದ ಮಹಿಳೆಯರ ಮೇಲೆ ಅದೇ ಸಮುದಾಯದ ಮಹಿಳೆಯರು ನಡು ರಸ್ತೆಯಲ್ಲೇ ಹಲ್ಲೆ ನಡೆಸಿದರೂ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ವಹಿಸಿಲ್ಲ ಎಂದು ಹಲ್ಲೆಗೊಳಗಾದ ಮಹಿಳೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೌದು, ಹೀಗೆ ನಡು ರಸ್ತೆಯಲ್ಲಿ ಮಹಿಳೆಯ ಮೇಲೆ ಹಲ್ಲೆ ಮಾಡುವ ದೃಶ್ಯ ನೋಡಿದರೆ ಇದು ನಮ್ಮ ರಾಜ್ಯವೋ ಅಥವಾ ಬೇರೆ ಯಾವುದೋ ರಾಜ್ಯವೋ ಅನ್ನುವುದರಲ್ಲಿ ಅನುಮಾನವಿಲ್ಲ. ಆದರೆ ಈ ದೃಶ್ಯ ನಡೆದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನಲ್ಲಿ. ಹೌದು, ತಾಲೂಕಿನ ಗುಲ್ಲಾಪುರ ಗ್ರಾಮದಲ್ಲಿ ಸಿದ್ದಿ ಜನಾಂಗದಿಂದ ದಮಾಮಿ ಹೋಮ್ ಸ್ಟೇ ಪ್ರಾರಂಭಿಸಲಾಗಿದೆ. ಸಿದ್ದಿ ಸಮುದಾಯದ ಸಂಸ್ಕೃತಿಯನ್ನ ಇತರರಿಗೆ ತಿಳಿಸುವ ಜೊತೆಗೆ ಪ್ರವಾಸೋದ್ಯಮ ಬೆಳೆಸಲು ಜೊತೆಗೆ ಸಿದ್ದಿ ಸಮುದಾಯದ ಮಹಿಳೆಯರಿಗೆ ಉದ್ಯೋಗ ದೊರಕಿಸಿಕೊಡುವ ಉದ್ದೇಶದಿಂದ ಸರ್ಕಾರದ ಅನುದಾನದ ಸಹಾಯದಿಂದ ಈ ಹೋಮ್ ಸ್ಟೇ ನಿರ್ಮಾಣ ಮಾಡಲಾಗಿದೆ. ಆದರೆ ಈ ಹೋಮ್ ಸ್ಟೇ ನಿರ್ಮಾಣದಲ್ಲಿ ಅವ್ಯವಹಾರ ಆಗಿದೆ ಎಂದು ಯಲ್ಲಾಪುರ ಪಟ್ಟಣದ ರಾಜೇಶ್ವರಿ ಎಂಬ ಮಹಿಳೆ ಆರ್ಟಿಐದಿಂದ ಮಾಹಿತಿ ಕೇಳಿದ್ರು. ಮಾಹಿತಿ ಕೇಳಿದ್ದಕ್ಕೆ ಫೆಬ್ರವರಿ ಐದರ ರಾತ್ರಿ ಹೊತ್ತು ಯಲ್ಲಾಪುರ ಬಸ್ ನಿಲ್ದಾಣದ ಬಳಿ ನಾಲ್ವರು ಮಹಿಳೆಯರು ಸೇರಿ ಆಕೆಗೆ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿ ಬಟ್ಟೆ ಹರಿದು ಮಾನಭಂಗಕ್ಕೆ ಯತ್ನಿಸಿದ್ದಾರೆ. ಇನ್ನು ಇಷ್ಟೆಲ್ಲ ಆಗುತ್ತಿದ್ದರೂ ಯಾರೂ ರಕ್ಷಣೆಗೆ ಬಂದಿಲ್ಲ. ಇನ್ನು ಪೊಲೀಸರಿಗೆ ವಿಷಯ ತಿಳಿದರೂ ಹಲ್ಲೆ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳದೆ ಸುಮ್ಮನಾಗಿದ್ದು, ತನಗೆ ನ್ಯಾಯ ಕೊಡುವಂತೆ ಹಲ್ಲೆಗೊಳಗಾದ ಮಹಿಳೆ ಮನವಿ ಮಾಡಿಕೊಂಡಿದ್ದಾರೆ. Canara plus news, Karwar.